ಸ್ನೇಹಿತರೆ, ಎಲ್ಲರಿಗೂ One State Many world ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಸ್ನೇಹಿತರೆ, ಅಕ್ಕಮಹಾದೇವಿ ಎಂಬ ಹೆಸರು ಯಾರ್ ತಾನೇ ಕೇಳಿರಲ್ಲ ಹೇಳಿ? ಎಲ್ಲರಿಗೂ ಸಹ ತಿಳಿದೇ ಇದೆ. ಅಂತಹ ಶ್ರೇಷ್ಠ ಪ್ರಸಿದ್ಧ ಕನ್ನಡ ಶರಣೆ, ವಚನಗಾರ್ತಿ, ಭಕ್ತ ಕವಯತ್ರಿ ಮತ್ತು ಕರ್ನಾಟಕದ ಭಕ್ತ ಚಳವಳಿಯ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು. ಅಕ್ಕಮಹಾದೇವಿಯವರನ್ನು ಕನ್ನಡ ಸಾಹಿತ್ಯದ ಮೊದಲ ಮಹಿಳಾ ಶರಣೆ ಎಂದು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ಮಹಿಳಾ ಸ್ವಾತಂತ್ರ್ಯದ ಮತ್ತು ಧೈರ್ಯದ ಪ್ರತೀಕ ಎಂದು ಸಹ ಕರೆಯುತ್ತಾರೆ. ಅವರ ಜೀವನ ಮತ್ತು ವಚನಗಳು ಇಂದಿಗೂ ಸಹ ಪ್ರೇರಣಾದಾಯಕವಾಗಿದೆ. ಸ್ನೇಹಿತರೆ, ಅಕ್ಕಮಹಾದೇವಿ ಕೇವಲ ಒಬ್ಬ ಸಾಮಾನ್ಯ ಮಹಿಳೆ ಅಲ್ಲ. ಅಕ್ಕಮಹಾದೇವಿ ಎಂಬುದು ಹೆಸರಲ್ಲೇ ಮಮತೆ, ಜೀವನದಲ್ಲೇ ತ್ಯಾಗ ಹೊಂದಿದವಳು. ಲೋಕದ ಸೌಂದರ್ಯವನ್ನಲ್ಲ, ದೇವರ ಸತ್ಯವನ್ನೇ ಆರಿಸಿದವಳು. ಅವಳು ನಡೆದದ್ದು ದೇಹದ ದಾರಿಯಲ್ಲ, ಆತ್ಮದ ಪಥದಲ್ಲಿ. ಆಭರಣಗಳನ್ನು ಬಿಟ್ಟು ಭಕ್ತಿಯನ್ನು ಧರಿಸಿದವಳು. ಮೌನದಲ್ಲೂ ವಚನ ಬರೆದವಳು, ವಚನದಲ್ಲೂ ಸತ್ಯ ಜ್ವಲಿಸಿದವಳು. ಮಹಿಳೆ ಎಂದು ಸೀಮಿತವಾಗದ ಭಕ್ತ ಎಂದು ಮುಕ್ತವಾದ ಆತ್ಮ. ಚನ್ನಮಲ್ಲಿಕಾರ್ಜುನನ ಪ್ರೀತಿಯಲ್ಲಿ ಲೋಕವನ್ನೇ ಮರೆತ ಶರಣೆ ಅಕ್ಕಮಹಾದೇವಿ. ಧೈರ್ಯದ ಧ್ವನಿ, ವೈರಾಗ್ಯ ಕಿರಣ, ಭಕ್ತಿಯ ಅಮರ ಜ್ಯೋತಿಯೇ ಶಿವಶರಣೆ ಅಕ್ಕಮಹಾದೇವಿ. ಅಂತಹ ಪ್ರಸಿದ್ಧ ವ್ಯಕ್ತಿಯ ಜೀವನ ಮತ್ತು ಚರಿತ್ರೆಯನ್ನು ನೋಡುವುದಾದರೆ, ಅಕ್ಕಮಹಾದೇವಿಯವರು 12ನೇ ಶತಮಾನದಲ್ಲಿ, ಅಂದರೆ ಕ್ರಿಸ್ತ ಶಕ 1130ರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಉಡುತಡಿ ಎಂಬ ಗ್ರಾಮದಲ್ಲಿ ತಂದೆ ನಿರ್ಮಲಾ ಶೆಟ್ಟಿ ಮತ್ತು ತಾಯಿ ಸುಮತಿ ಎಂಬ ದಂಪತಿಗಳ ಮಗಳಾಗಿ ಜನಿಸಿದಳು. ಬಾಲ್ಯದಿಂದಲೇ ಅವಳ ಮನಸ್ಸು ಲೋಕದ ಆಟದಲ್ಲಿ ಇರಲಿಲ್ಲ. ಅವಳ ಹೃದಯವನ್ನು ಸಂಪೂರ್ಣವಾಗಿ ಆವರಿಸಿದ್ದವನು ಒಬ್ಬನೇ, ಅವನೇ ಚನ್ನಮಲ್ಲಿಕಾರ್ಜುನ. ಅವನೇ ಅವಳ ದೇವರು, ಅವನೇ ಅವಳ ಪ್ರಾಣವಾಗಿರುತ್ತಾನೆ. ಸದಾ ಶಿವನ ಪೂಜೆಯಲ್ಲಿ ಮತ್ತು ಶಿವನ ಧ್ಯಾನದಲ್ಲಿ ಮಗ್ನನಾಗಿರುತ್ತಾಳೆ ಮತ್ತು ಶಿವನನ್ನೇ ಪತಿಯನ್ನಾಗಿ ಆರಾಧಿಸುತ್ತಿರುವಾಗ ಒಂದು ದಿನ ಅಕ್ಕಮಹಾದೇವಿಯವರ ಸೌಂದರ್ಯಕ್ಕೆ ಮಾರು ಹೋದ ಕೌಶಿಕ ಎಂಬ ರಾಜನು ಅವಳನ್ನು ವಿವಾಹವಾಗಲು ಬಯಸುತ್ತಾನೆ. ಆದರೆ ಈ ವಿಚಾರದಲ್ಲಿ ತಂದೆ ತಾಯಿ ಮತ್ತು ಅಕ್ಕಮಹಾದೇವಿಯರಿಗೆ ಸ್ವಲ್ಪವೂ ಇಷ್ಟ ಇರುವುದಿಲ್ಲ. ಆದರೆ ಸಮಾಜದ ಒತ್ತಡಕ್ಕೆ ಮಣಿದು ಅವಳು ಮದುವೆಗೆ ಒಪ್ಪಿಕೊಂಡಳು. ಆದರೆ ಕೆಲವೊಂದು ಷರತ್ತುಗಳನ್ನು ಅವನ ಮುಂದೆ ಇಟ್ಟಳು. ಅದೇನೆಂದರೆ, ಮೊದಲನೆಯದು, ನನ್ನ ಜೊತೆ ನೀವು ದೈಹಿಕ ಸಂಬಂಧವನ್ನು ಹೊಂದುವಂತಿಲ್ಲ ಎಂಬುದು. ಎರಡನೆಯದು, ಶಿವಭಕ್ತರು ಮತ್ತು ಜ್ಞಾನಿಗಳೊಂದಿಗೆ ಮಾತನಾಡಲು ಅವಕಾಶ ಕೊಡಬೇಕು ಎಂಬುದು. ಹಾಗೂ ನನ್ನ ಶಿವಭಕ್ತಿಗೆ ಯಾವುದೇ ಅಡ್ಡಿ ಆಗಬಾರದೆಂದು ತಿಳಿಸಿದಳು. ಆದರೆ ರಾಜನ ಅಹಂಕಾರ ಅವಳ ಆತ್ಮ ಸ್ವಾತಂತ್ರ್ಯವನ್ನು ಒಪ್ಪಲಿಲ್ಲ. ಅವಳ ಭಕ್ತಿಯ ಮೇಲೆ ಸಂದೇಹ ತೋರಿಸಲಾಯಿತು. ಅವಳ ಜೀವನ ಬಂಧವಾಗುತ್ತಾ ಹೋಯಿತು. ಆ ಕ್ಷಣದಲ್ಲಿ ಅಕ್ಕಮಹಾದೇವಿಯು ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಳು. ಅವಳು ಅರಮನೆಯ ಐಶ್ವರ್ಯವನ್ನು ತ್ಯಜಿಸಿದಳು, ಲೋಕದ ಬಟ್ಟೆಯನ್ನು ತ್ಯಜಿಸಿದಳು ಮತ್ತು ಸಮಾಜದ ಭಯವನ್ನು ಸಹ ತ್ಯಜಿಸಿದಳು. ಕೇವಲ ತನ್ನ ಕೇಶಗಳನ್ನೇ ಆವರಣ ಮಾಡಿಕೊಂಡು ದೇವರ ಮಾರ್ಗದಲ್ಲಿ ನಡೆದಳು. ಅವಳಿಗೆ ಯಾವುದೇ ರೀತಿಯ ಭಯ ಇರಲಿಲ್ಲ. ಇದ್ದಿದ್ದು ಒಂದೇ, ಚನ್ನಮಲ್ಲಿಕಾರ್ಜುನನ ಮೇಲಿನ ಅಚಲ ಭಕ್ತಿ.
ಅಕ್ಕ ಮಹಾದೇವಿ ಬಸವಣ್ಣ ನೇತೃತ್ವದ ಅನುಭವ ಮಂಟಪವನ್ನು ತಲುಪಿದಾಗ ಅಲ್ಲಿ ಇದ್ದ ಶರಣರು ಮೊದಲಿಗೆ ಆಶ್ಚರ್ಯಪಟ್ಟರು. ಆದರೆ ಅವಳ ಮಾತುಗಳು, ಅವಳ ವಚನಗಳು, ಅವಳ ಆತ್ಮಬಲ ಎಲ್ಲರನ್ನೂ ಮೌನಗೊಳಿಸಿತು. ಅವಳು ಹೇಳಿದಳು, ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ, ಭಕ್ತಿಗಿಂತ ದೊಡ್ಡ ಧರ್ಮ ಇಲ್ಲ ಎಂದು ತಿಳಿಸಿದಳು. ಅಕ್ಕ ಮಹಾದೇವಿಯು ಜಾತಿ, ವರ್ಗ ಮತ್ತು ಲಿಂಗ ಭೇದಭಾವಗಳನ್ನು ವಿರೋಧಿಸಿದಳು. ಭಕ್ತಿಯೇ ಮೋಕ್ಷದ ಮಾರ್ಗ ಎಂದು ನಂಬಿದಳು. ಸತ್ಯ, ತ್ಯಾಗ ಮತ್ತು ಆತ್ಮ ಸ್ವಾತಂತ್ರ್ಯವನ್ನು ಜಗತ್ತಿಗೆ ಪ್ರಚಾರ ಮಾಡಿದಳು. ಈ ರೀತಿಯ ಆಲೋಚನೆಗಳನ್ನು ಅಕ್ಕ ಮಹಾದೇವಿಯು ಹೊಂದಿದ್ದಳು. ನಂತರ ಜೀವನದ ಕೊನೆಯ ದಿನಗಳಲ್ಲಿ ಅಕ್ಕ ಮಹಾದೇವಿಯು ಶ್ರೀಶೈಲದ ಕಾಡುಗಳಲ್ಲಿ ತಪಸ್ಸನ್ನು ಮಾಡುವುದರ ಮೂಲಕ ನುಡಿದಂತೆ ನಡೆದು ಶಿವನಲ್ಲಿ ಲೀನನಾದಳು. ಅಲ್ಲಿ ತನ್ನ ಆರಾಧ್ಯನಾದ ಚನ್ನಮಲ್ಲಿಕಾರ್ಜುನನಲ್ಲಿ ಒಂದಾದಳು ಎಂದು ನಂಬಲಾಗುತ್ತದೆ. ಸ್ನೇಹಿತರೆ, ಈ ರೀತಿಯ ಉದಾತ್ತ ಗುಣಗಳನ್ನು ಹೊಂದಿರುವ ಅಕ್ಕ ಮಹಾದೇವಿಯು ನಮಗೆ ತಿಳಿಸಿದ ಸಂದೇಶ ಏನೆಂದರೆ, ಲೋಕ ನಮಗೆ ಏನು ಹೇಳುತ್ತದೆ ಅನ್ನೋದಕ್ಕಿಂತ ನಿನ್ನ ಆತ್ಮ ನಿನಗೆ ಏನು ಹೇಳುತ್ತದೆ ಅನ್ನೋದು ಬಹಳ ಮುಖ್ಯ ಎಂಬುದಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದು ನಿಮಗೆ ಶಿವಶರಣೆ ಅಕ್ಕ ಮಹಾದೇವಿಯವರ ಬಗ್ಗೆ ಸ್ವಲ್ಪವಾದರೂ ಮಾಹಿತಿ ಸಿಕ್ಕಿದೆ ಎಂದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.